ಸಂಕ್ರಾಂತಿ ಬಳಿಕ ರಾಜ್ಯ ರಾಜಕಾರಣದಲ್ಲಿ ಬಿಗ್ ಡೆವಲಪ್ಮೆಂಟ್. ಕೊನೆಗೂ ಡಿಸಿಎಂ ಡಿಕೆಶಿ ಸಿಎಂ ಆಗ್ತಕ್ಕಂಥ ಕಾಲ ಕೂಡಿ ಬಂತ ಅನ್ನೋದು ಈಗ ಎಲ್ಲರ ಕುತೂಹಲ. ಡಿಸಿಎಂ ಡಿಕೆಶಿ ಮೆಗಾ ಪ್ಲಾನ್ಗೆ ಹೈಕಮಾಂಡ್ ಮಣಿದಿದೆ ಅಂತಾನೆ ಹೇಳ್ಬೋದು. ಸಂಕ್ರಾಂತಿ ಬಳಿಕ ಕೈಕ್ರಾಂತಿಯ ಕಿಚ್ಚಿಗೆ ರಾಹುಲ್ ಮದ್ದನ ಕೊಡ್ತಾರೆ. ಮೈಸೂರಲ್ಲಿ ಡಿಕೆಶಿಗೆ ರಾಹುಲ್ ಕೊಟ್ಟಂಥ ಸೂಚನೆಯಾದರೂ ಏನು? ದೆಹಲಿ ದಂಡಯಾತ್ರೆಗೆ ರೆಡಿಯಾಗಿದ್ದ ಡಿಕೆಗೆ ರಾಹುಲ್ ಗಾಂಧಿ ಹೇಳಿದ್ದಾದ್ರೂ ಏನು? Rahul Gandhi D C M D K Shi one to one ಮಾತುಕತೆ ನಡೆಸಿದ್ದಾರೆ. Nothing to worry D K ಅಂತ ರಾಹುಲ್ ಅಭಯ ಹಸ್ತ ತೋರಿದ್ದಾರೆ. ಡಿಕೆಗೆ ದೆಹಲಿಗೆ ಕರೆಸಿಕೊಳ್ಳೋದಾಗಿ ರಾಹುಲ್ ಗಾಂಧಿ ಭರವಸೆಯನ್ನ ನೀಡಿದ್ದಾರೆ. ಸಂಕ್ರಾಂತಿಯ ಬಳಿಕ ಡಿಕೆಶಿಗೆ ದೆಹಲಿಗೆ ರಾಹುಲ್ ಗಾಂಧಿ ಅವರು ಆಹ್ವಾನ ನೀಡಿದ್ದಾರೆ. ರಾಜ್ಯ ನಾಯಕತ್ವ ಬದಲಾವಣೆ ಬಗ್ಗೆ ರಾಹುಲ್ ಜೊತೆ ಡಿಕೆಶಿ ಚರ್ಚೆಯನ್ನ ನಡೆಸ್ತಾರೆ. ಜನವರಿ ಹದಿನೇಳರಂದು ದೆಹಲಿಯಲ್ಲಿ ಒಂದು ಮಹತ್ವದ ಮಾತುಕತೆ ನಡೆಯುತ್ತೆ. ಅಧಿಕಾರ ಹಂಚಿಕೆ, ನಾಯಕತ್ವ ಬದಲಾವಣೆ ಬಗ್ಗೆ ಹೈಕಮಾಂಡ್ ಜೊತೆ ಚರ್ಚೆ ನಡೆಯುತ್ತೆ ಜನವರಿ ಹದಿನೇಳರಂದೇ. ಹಾಗಾದ್ರೆ ರಾಜ್ಯ ನಾಯಕತ್ವ ಬದಲಾವಣೆಯ ವಿಚಾರ ಇತ್ಯರ್ಥ ಆಗುತ್ತಾ? ತೀವ್ರ ಕುತೂಹಲ ಕೆರಳಿಸಿದೆ ಈ ಒಂದು ವಿಚಾರ. D K Shi, C M Siddu ಹಾಗೂ ರಾಹುಲ್ ಗಾಂಧಿ ಅವರ ಒಂದು ಮಾತುಕತೆ ಏನ್ ನಡೀತು? ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ನಿನ್ನೆ ರಾಹುಲ್ ಗಾಂಧಿ ಅವರು ಮೈಸೂರಿಗೆ ಆಗಮಿಸಿ ನಂತರ ಅಲ್ಲಿಂದ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಅವರು ವಯನಾಡಿಗೆ ಹೋದರು. ಆದರೆ ಡಿ ಕೆ she ಹಾಗೂ ಸಿ ಎಂ ಸಿದ್ದರಾಮಯ್ಯನವರು ಮೈಸೂರಲ್ಲಿ ಅವರನ್ನ ರಿಸೀವ್ ಮಾಡಿದ್ರು. ನಾವು ಅಂದ್ಕೊಂಡಿದ್ವಿ ನಿನ್ನೆ ಬೇರೆ ವಿಚಾರಗಳು ಮಾತನಾಡುವಂತಹ ಸಾಧ್ಯತೆಗಳು ಕಡಿಮೆ ಇದೆ ಅಂತ. ಆದರೂ ಕೂಡ ಈಗ ನಾವು ನೋಡ್ತಾ ಇದ್ದೀವಿ, ಪರ್ಸನಲ್ ಆಗಿ ಒಂದಿಷ್ಟು ಸಮಯ ರಾಹುಲ್ ಗಾಂಧಿ ಅವ್ರ ಜೊತೆ ಡಿ ಸಿ ಎಂ ಕಳೆದಿದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ಮುಂದಿನ C M D K she ಆಗಬಹುದಾ ಅನ್ನುವಂಥದ್ದು ಒಂದು ಕುತೂಹಲ. ಸಂಕ್ರಾಂತಿ ಹಬ್ಬದ ನಂತರ ರಾಜ್ಯ ರಾಜಕೀಯದಲ್ಲಿ ಒಂದು ದೊಡ್ಡ ಮಟ್ಟದ ಚಲನೆ ಶುರುವಾಗ್ತಾ ಇದೆ. ಬಹಳ ದಿನಗಳಿಂದ ಸೈಲೆಂಟ್ ಆಗಿ ಸಾಗ್ತಾ ಇದ್ದಂತಹ ಮುಖ್ಯಮಂತ್ರಿ ಕುರ್ಚಿಯ ಒಂದು ಚರ್ಚೆ ಮತ್ತೆ ಜೋರಾಗಿ ಮುನ್ನೆಲೆಗೆ ಬಂದಿದೆ. ಅದರ ಕೇಂದ್ರ ಬಿಂದು D C M D K Shivakumar. ಕೊನೆಗೂ ಡಿ ಕೆ ಶಿಗೆ ಸಿಎಂ ಆಗ್ತಕ್ಕಂಥ ಕಾಲ ಕೂಡಿ ಬಂತ ಅನ್ನುವಂಥ ಒಂದು ಕುತೂಹಲ.
ಅಂತಹ ಒಂದು ಪ್ರಶ್ನೆ ಈಗ Congress ವಲಯದಲ್ಲೇ ಅಲ್ಲ, ರಾಜಕೀಯ ವೀಕ್ಷಕರಲ್ಲೂ ಕೂಡ ಜೋರಾಗಿ ಕೇಳಬರ್ತಾ ಇದೆ. ಇದಕ್ಕೆ ಕಾರಣ ಡಿ ಕೆ she ನಡೆಸಿರ್ತಕ್ಕಂಥ ಮೆಗಾ ಪ್ಲಾನ್ಗೂ ಅದಕ್ಕೆ ಹೈಕಮಾಂಡ್ ನೀಡ್ತಾ ಇರುವ ಸ್ಪಂದನೆ. ಇದೆರಡನ್ನ ನೋಡ್ತಾ ಇದ್ರೆ ಇದು ಸಾಧ್ಯತೆ ಇದೆ ಅಂತ ಹೇಳ್ಬೋದು. dk shiavakumar ಕಳೆದ ಕೆಲವು ತಿಂಗಳಿಂದ ನಾಯಕತ್ವ ಬದಲಾವಣೆ, ಅಧಿಕಾರ ಹಂಚಿಕೆ ಕುರಿತು ಗಂಭೀರವಾಗಿ ಹೈಕಮಾಂಡ್ ಜೊತೆ ಸಂವಹನ ಮಾಡ್ತಾ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಂಕ್ರಾಂತಿಯ ಬಳಿಕ ಕೈ ಕ್ರಾಂತಿಯ ಕಿಚ್ಚು ಜೋರಾಗದಂತೆ ತಣಿಸೋ ಕೆಲಸಕ್ಕೆ ರಾಹುಲ್ ಗಾಂಧಿ ಸ್ವತಃ ಮುಂದಾಗಿದ್ದಾರೆ ಅನ್ನುವಂಥ ಒಂದು ಮಾತುಗಳು ಕೇಳ ಬರ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರು.